ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ mhgowda Anand ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಾನು ಕಾವೇರಿ ಹೊಳೆ ನೀರು ಬಿಟ್ಟಿರೋದ್ರಿಂದ ಸ್ನೇಹಿತರೆ ಮಹಾದೇವಪುರ ಹೊಳೆ ಹತ್ರ ಬಂದಿದ್ದೀನಿ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಮಹಾದೇವಪುರ ಹೊಳೆನ ನೋಡುವಂಥ ಪ್ಲೇಸ್ಗಳು ಸ್ನೇಹಿತರೆ, ಇದು ಎರಡು ಪ್ಲೇಸ್ಗಳು ಕೂಡ ಮಹಾದೇವಪುರ ಹೊಳೆಯಲ್ಲಿ ಇರುವಂತಹದ್ದು. ಒಂದು ಮಹಾದೇವಪುರ ಒಳಗಡೆಯಿಂದ ಹೋಗ್ಬೇಕಾಗುತ್ತೆ, ಇನ್ನೊಂದು ಮಂಡ್ಯದ ಕೊಪ್ಪಲು ಆ ಕಡೆಯಿಂದ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಇವಾಗ ನಾನು ಮಹಾದೇವಪುರ ಒಳಗಡೆಯಿಂದ ಹೋಗ್ಬಿಟ್ಟು ಈ ಒಂದು ಹೊಳೆನ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹೊಳೆ ತೋರಿಸ್ತೀನಿ ಇವಾಗ, ನೋಡೋಣ. ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ಇದೇನೇ ಹೊಳೆ ಸ್ನೇಹಿತರೆ. ಇದು Shooting ಮಹದೇವಪುರದಲ್ಲಿ ಇರುವಂತಹದ್ದು ಹೊಳೆ ಇದು. ಇದು ನೋಡುವಂತ ಪ್ಲೇಸ್ ಇದು ಸ್ನೇಹಿತರೆ.
ಸ್ನೇಹಿತರೆ, ಇನ್ನೊಂದು ಪ್ಲೇಸ್ಗೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಮರಗಳು ಕಾಣ್ತಾ ಇದ್ದಿಲ್ಲ ಸ್ನೇಹಿತರೆ. ಮಹದೇವಪುರದ ಹೊಳೆ ದಾಟ್ಕೊಂಡು ನಾವು ಮಂಡ್ಯದ ಕೊಪ್ಪಳಿಂದ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಇವಾಗ ಆ ಕಡೆ ಆ ಒಂದು ಪ್ಲೇಸ್ಗೆ ಇವಾಗ ಹೋಗೋಣ ಸ್ನೇಹಿತರೆ.
ನಾನಿವಾಗ ಸ್ನೇಹಿತರೆ ಮಹಾದೇವಪುರ ಸೇತುವೆ ಮೇಲ್ಗಡೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಇವಾಗ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ಜಾಗ ಬಂದ್ಬಿಟ್ಟು ಮಹದೇವಪುರದಲ್ಲಿರುವಂಥ ಎರಡನೇ ಪ್ಲೇಸ್ ಇದು ಸ್ನೇಹಿತರೆ. ಈ ಜಾಗಕ್ಕೆ ನೀವು ಬರಬೇಕು ಅಂತ ಅಂದರೆ ಮಂಡ್ಯದ ಕೊಪ್ಪಳ ಕಡೆಯಿಂದ ಬರಬೇಕಾಗುತ್ತೆ ಸ್ನೇಹಿತರೆ. ನೀವೇನಾದರೂ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ.